ಮೊದಲ ವಿಶ್ವಯುದ್ಧದ ನಂತರ ಕಾಯಮ್ಮಾಗಿ ಶಾಂತಿಯನ್ನು ನೆಲೆಸುವಂತೆ ಯಾವ ಸಂಸ್ಥೆಯನ್ನು ಸ್ಥಾಪಿಸಲಾಯಿತು? ಮೊದಲ ವಿಶ್ವಯುದ್ಧದ ನಂತರ ಕಾಯಮ್ಮಾಗಿ ಶಾಂತಿಯನ್ನು ನೆಲೆಸುವಂತೆ ಯಾವ ಸಂಸ್ಥೆಯನ್ನು ಸ್ಥಾಪಿಸಲಾಯಿತು? ರಾಷ್ಟ್ರಗಳ ಸಂಘವನ್ನು. ನದಿ ನಿರ್ವಹಣೆಯು ಕೇಂದ್ರ ಮತ್ತು ರಾಜ್ಯ ಪಟ್ಟಿಗಳೆರಡರಲ್ಲೂ ಇರುವುದು ಇಂದಿನ ಸಮಸ್ಯೆಯಾಗಿದೆ. ಇದರ ಸಂಖ್ಯೆ ಕ್ರಮವಾಗಿ ಹೀಗಿದೆ. ಹೇಗೆಂದರೆ ಕೇಂದ್ರ ಪಟ್ಟಿ ಐವತ್ತಾರು, ರಾಜ್ಯ ಪಟ್ಟಿ ಇಪ್ಪತ್ತೇಳು. ಅಂದರೆ ಕೇಂದ್ರ ಪಟ್ಟಿಯಲ್ಲಿ ಐವತ್ತಾರನೇ ವಿಷಯ ನದಿ ನಿರ್ವಹಣೆ, ರಾಜ್ಯ ಪಟ್ಟಿಯಲ್ಲಿ ಇಪ್ಪತ್ತೇಳನೇ ವಿಷಯ. ಈ ನದಿ ನಿರ್ವಹಣೆಯು ಕೇಂದ್ರ ಪಟ್ಟಿಯಲ್ಲೂ ಕಂಡುಬರುತ್ತದೆ, ರಾಜ್ಯ ಪಟ್ಟಿಯಲ್ಲೂ ಕಂಡುಬರುತ್ತದೆ. ದೂರ ಸಂಪರ್ಕ ಕ್ಷೇತ್ರವನ್ನು ನಿಯಂತ್ರಿಸುವ ಭಾರತದ ಅತ್ಯುನ್ನತ ಸಂಸ್ಥೆ ಯಾವುದು? ದೂರ ಸಂಪರ್ಕ ಕ್ಷೇತ್ರವನ್ನು ನಿಯಂತ್ರಿಸುವ ಭಾರತದ ಅತ್ಯುನ್ನತ ಸಂಸ್ಥೆ T R A I. T R A I ಅಂದ್ರೇನು? Telecom Regulatory Authority of India. ಇದು ದೂರ ಸಂಪರ್ಕ ಕ್ಷೇತ್ರವನ್ನು ನಿಯಂತ್ರಿಸುತ್ತದೆ. ಭಾರತದಲ್ಲಿ ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿ ಮುಖ್ಯಮಂತ್ರಿಯಾದ ವ್ಯಕ್ತಿ ಯಾರು? ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿ ಮುಖ್ಯಮಂತ್ರಿಯಾದವರು ಪ್ರಫುಲ್ಲ ಕುಮಾರ್ ಮೋಹಂತ್. ಪ್ರಫುಲ್ಲ ಕುಮಾರ್ ಮೋಹಂತ್. ಸಿಸಿಟಿವಿ ಎಂದರೆ ಏನು? ಸಿಸಿಟಿವಿ ಎಂದರೆ closed circuit television. Closed circuit television ಎಂದರ್ಥ. ಹ್ಯಾಲಿ ಧೂಮಕೇತು ಎಷ್ಟು ವರ್ಷಗಳಿಗೊಮ್ಮೆ ಕಂಡುಬರುತ್ತದೆ? ಎಪ್ಪತ್ತೆರಡು, ಎಪ್ಪತ್ನಾಲ್ಕು, ಎಪ್ಪತ್ತಾರು, ಎಪ್ಪತ್ತೆಂಟು. ಪ್ರತಿ ಎಷ್ಟು ವರ್ಷಗಳಿಗೊಮ್ಮೆ ಹ್ಯಾಲಿ ಧೂಮಕೇತು ಕಂಡುಬರುತ್ತದೆ? ಎಪ್ಪತ್ತಾರು ವರ್ಷಗಳಿಗೊಮ್ಮೆ. ಯಾವ ತುರ್ತು ಪರಿಸ್ಥಿತಿಯನ್ನು ಇದುವರೆಗೂ ಒಂದು ಬಾರಿಯೂ ಸಹ ಘೋಷಿಸಲಾಗಿಲ್ಲ? ರಾಷ್ಟ್ರೀಯ ತುರ್ತು ಪರಿಸ್ಥಿತಿ, ರಾಜ್ಯ ತುರ್ತು ಪರಿಸ್ಥಿತಿ, ಆರ್ಥಿಕ ತುರ್ತು ಪರಿಸ್ಥಿತಿ, ಆಂತರಿಕ ತುರ್ತು ಪರಿಸ್ಥಿತಿ.
ಆರ್ಥಿಕ ತುರ್ತು ಪರಿಸ್ಥಿತಿ ಇದನ್ನು ಇದುವರೆಗೂ ಕೂಡ ಒಂದು ಬಾರಿಯೂ ಘೋಷಿಸಲಾಗಿಲ್ಲ. ಭೂಮಿಗೆ ಅತ್ಯಂತ ಸಮೀಪವಿರುವ ಗ್ರಹ ಯಾವುದು? ಬುಧ, ಮಂಗಳ, ಶುಕ್ರ, ಗುರು. ಭೂಮಿಗೆ ಶುಕ್ರ ಗ್ರಹವು ಸಮೀಪವಾಗಿದೆ. ಅತ್ಯಂತ ಬೃಹತ್ತಾದ ಹೂವು ಯಾವುದು? ಅತ್ಯಂತ ದೊಡ್ಡದಾದ ಹೂವು ರಾಫ್ಲೇಸಿಯಾ. ರಾಫ್ಲೇಸಿಯಾ ಎಂಬುದು ಅತ್ಯಂತ ದೊಡ್ಡದಾದ ಹೂವಾಗಿದೆ. ಎರಡ್ ಸಾವಿರದ ಹನ್ನೆರಡರಲ್ಲಿ ಭಾರತವು ಈ ಕೆಳಗಿನ ಯಾವ ಕಾಯಿಲೆಯ ಮುಕ್ತ ರಾಷ್ಟ್ರವೆಂದು ಘೋಷಿಸಿಕೊಂಡಿದೆ? ಎರಡು ಸಾವಿರದ ಹನ್ನೆರಡರಲ್ಲಿ ಭಾರತವು ಪೋಲಿಯೋ ಮುಕ್ತ ರಾಷ್ಟ್ರ ಎಂದು ಘೋಷಣೆಯನ್ನು ಮಾಡಿಕೊಂಡಿದೆ. ಸ್ವತಂತ್ರ ಭಾರತದಲ್ಲಿ ಮೊದಲನೇ ಸಾರ್ವತ್ರಿಕ ಚುನಾವಣೆ ನಡೆದ ಇಸವಿ ಯಾವುದು? ಮೊದಲನೇ ಸಾರ್ವತ್ರಿಕ ಚುನಾವಣೆ ನಡೆದ ಇಸವಿ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಮೊದಲನೇ ಸಾರ್ವತ್ರಿಕ ಚುನಾವಣೆ ನಡೆಯಿತು. ವಿಶ್ವಸಂಸ್ಥೆ ದಿನ ಯಾವ ದಿನಾಂಕದಂದು ಆಚರಿಸಲಾಗುತ್ತದೆ? ವಿಶ್ವಸಂಸ್ಥೆಯ ದಿನವನ್ನು ಯಾವ ದಿನಾಂಕದಂದು ಆಚರಿಸಲಾಗುತ್ತದೆ? ಅಕ್ಟೋಬರ್ ಇಪ್ಪತ್ನಾಲ್ಕರಂದು. ಡೈಟ್ ಈ ಕೆಳಗಿನ ಯಾವ ದೇಶದ ಪಾರ್ಲಿಮೆಂಟಿನ ಹೆಸರಾಗಿದೆ? ಡೈಟ್ ಎಂಬುದು ಯಾವ ದೇಶದ ಪಾರ್ಲಿಮೆಂಟಿನ ಹೆಸರು? Canada, China, Japan, Israel. Japan ದೇಶದ ಪಾರ್ಲಿಮೆಂಟಿನ ಹೆಸರು. ಟವೆಲ್ ಒಂದು ನೀರನ್ನು ಹೀರುವುದು. ಯಾವ ಕಾರಣದಿಂದ ಟವೆಲ್ ನೀರನ್ನು ಹೀರಿಕೊಳ್ಳುತ್ತದೆ? ಟವೆಲ್ ನೀರನ್ನು ಹೀರಿಕೊಳ್ಳುವುದಕ್ಕೆ ಕಾರಣ ಕ್ಯಾಪಿಲರಿ ಆಕ್ಷನ್ ಅಥವಾ ಕ್ಯಾಪಿಲರಿ ಪರಿಣಾಮ. ಇದೇ ರೀತಿ ಮಸಿ ಹೀರುವ ಕಾಗದ, ಕಾಗದ ಮಸಿ ಹೀರುವುದು ಕೂಡ ಕ್ಯಾಪಿಲರಿ ಆಕ್ಷನ್, ಕ್ಯಾಪಿಲರಿ ಪರಿಣಾಮ. ಒಬ್ಬ ವ್ಯಕ್ತಿಯು ಬೆಟ್ಟವೊಂದನ್ನು ಏರುವಾಗ ಮುಂದಕ್ಕೆ ಸ್ವಲ್ಪ ಬಾಗಿರುತ್ತಾನೆ, ಕಾರಣವೇನು? ಬೆಟ್ಟ ಹತ್ತುವಾಗ ಮುಂದಕ್ಕೆ ಬಾಗಲು ಕಾರಣವೇನು?
ಏನಕ್ಕೆ ಅಂದರೆ ಸ್ಥಿತಿಸ್ಥಾಪಕತೆ ಕಾಯ್ದುಕೊಳ್ಳಲು, ದೇಹದ ಸಮತೋಲನವನ್ನು ಕಾಪಾಡಿಕೊಳ್ಳಲು, ಸ್ಥಿತಿಸ್ಥಾಪಕತೆ ಕಾಯ್ದುಕೊಳ್ಳಲು. ಸೂರ್ಯಗ್ರಹಣವು ಸಂಭವಿಸುವುದು ಯಾವಾಗ? ಸೂರ್ಯಗ್ರಹಣ ಕೇವಲ ಅಮಾವಾಸ್ಯೆ ದಿನದಂದು. ಅಮಾವಾಸ್ಯೆ ದಿನ ಸೂರ್ಯಗ್ರಹಣ ಸಂಭವಿಸುತ್ತದೆ. ವಾಹನಗಳ ವೇಗವನ್ನು ಪತ್ತೆ ಮಾಡಲು ಪೊಲೀಸರು ಬಳಸುವ ಗನ್ ತಯಾರು ಮಾಡಿದ್ದು ಈ ಕೆಳಗಿನ ಯಾವ ತಂತ್ರಜ್ಞಾನದಿಂದ? ಬರ್ನೂಲಿ ಸಿದ್ಧಾಂತ, ಡಾಪ್ಲರ್ ಪರಿಣಾಮ, ನ್ಯೂಟನ್ ಮೂರನೇ ನಿಯಮ, ರಾಮನ್ ಪರಿಣಾಮ. ಡಾಪ್ಲರ್ ಪರಿಣಾಮ, ಡಾಪ್ಲರ್ ಎಫೆಕ್ಟ್. ಭಾರತೀಯ ಚುನಾವಣಾ ಆಯೋಗವು ಒಂದು ಸಂವಿಧಾನಿಕ ಸಂಸ್ಥೆ, ಒಂದು ಸಂಸದೀಯ ಸಂಸ್ಥೆ, ಒಂದು ಶಾಸನೀಯ ಸಂಸ್ಥೆ, ಒಂದು ಕಾರ್ಯಾಂಗೀಯ ಸಂಸ್ಥೆ. ಚುನಾವಣಾ ಆಯೋಗವು ಒಂದು ಸಾಂವಿಧಾನಿಕ ಸಂಸ್ಥೆಯಾಗಿದೆ. ಭಾರತದ ಚುನಾವಣಾ ಆಯೋಗದ ಸದಸ್ಯರ ಸಂಖ್ಯೆ ಎಷ್ಟಿರಬೇಕು? ಚುನಾವಣಾ ಆಯೋಗದಲ್ಲಿ ಒಟ್ಟು ಎಷ್ಟು ಜನ ಸದಸ್ಯರು ಇರುತ್ತಾರೆ? ಸಂಸತ್ತು ನಿರ್ಧರಿಸುತ್ತದೆ. ಚುನಾವಣಾ ಆಯೋಗದಲ್ಲಿ ಎಷ್ಟು ಜನ ಸದಸ್ಯರು ಇರಬೇಕೆಂದು ಸಂಸತ್ತು ನಿರ್ಧರಿಸುತ್ತದೆ. ರಾಷ್ಟ್ರಪತಿ ಮತ್ತು ಉಪರಾಷ್ಟ್ರಪತಿ ಚುನಾವಣೆಯ ವಿವಾದವನ್ನು ಕುರಿತು ಸಮಸ್ಯೆಗಳನ್ನು ಎಲ್ಲಿ ಪ್ರಶ್ನಿಸಬಹುದು? ರಾಷ್ಟ್ರಪತಿ ಮತ್ತು ಉಪರಾಷ್ಟ್ರಪತಿ ಚುನಾವಣೆಯ ವಿವಾದಗಳನ್ನು ಎಲ್ಲಿ ಪ್ರಶ್ನಿಸಬಹುದು? ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾದಲ್ಲಿ. ಲೋಕಸಭಾ ಚುನಾವಣೆಯಲ್ಲಿ ಕೆಲವು ಕ್ಷೇತ್ರಗಳನ್ನು ಮೀಸಲಿಡಲಾಗುತ್ತದೆ. ಮೀಸಲಾತಿಯನ್ನು ಇವರಿಗೆ ಮಾತ್ರ ನೀಡಲಾಗಿದೆ. ಕೆಲವು ಕ್ಷೇತ್ರಗಳಲ್ಲಿ, ಲೋಕಸಭಾ ಚುನಾವಣೆಯ ಕ್ಷೇತ್ರಗಳಲ್ಲಿ ಮೀಸಲಾತಿಗಳನ್ನು ಕೊಡಲಾಗಿದೆ. ಆದರೆ ಮೀಸಲಾತಿಯನ್ನು ಈ ಕೆಳಗಿನವರಲ್ಲಿ ಯಾರಿಗೆ ಮಾತ್ರ ಮೀಸಲಾತಿಯನ್ನು ಕೊಡಲಾಗಿದೆ ಅಂತ ಪ್ರಶ್ನೆ. ಲೋಕಸಭಾ ಚುನಾವಣೆಯಲ್ಲಿ ಎಸ್ ಸಿ ಎಸ್ ಟಿಗೆ ಮಾತ್ರ ಮೀಸಲಾತಿಯನ್ನು ಕೊಡಲಾಗಿದೆ. ಎರಡ್ ಸಾವಿರದ ಎಂಟರಲ್ಲಿ ಘೋಷಿತವಾದ ಕ್ಷೇತ್ರ ಪುನರ್ವಿಂಗಡಣಾ ಆಯೋಗದ ಅಧ್ಯಕ್ಷರು ಯಾರು? ಕ್ಷೇತ್ರ ಪುನರ್ವಿಂಗಡಣಾ ಆಯೋಗದ ಅಧ್ಯಕ್ಷರು ಎರಡ್ ಸಾವಿರದ ಎಂಟರಲ್ಲಿ ಇದು ಘೋಷಿತವಾಗಿತ್ತು.
ಕುಲ್ದೀಪ್ ಸಿಂಗ್. ವಿಧಾನಸಭೆಯೊಂದು ಹೊಂದಿರಬಹುದಾದ ಗರಿಷ್ಠ ಮತ್ತು ಕನಿಷ್ಠ ಸದಸ್ಯರ ಸಂಖ್ಯೆ ಎಷ್ಟು? ವಿಧಾನಸಭೆ ಹೊಂದಿರುವ ಗರಿಷ್ಠ ಸದಸ್ಯರ ಸಂಖ್ಯೆ ಐನೂರು, ಕನಿಷ್ಠ ಸದಸ್ಯರ ಸಂಖ್ಯೆ ಅರವತ್ತು. ಆದರೂ ಕೂಡ ಕೆಲವೊಂದು ರಾಜ್ಯಗಳಲ್ಲಿ ಅರವತ್ತಕ್ಕಿಂತ ಕಡಿಮೆ ಜನ ಸದಸ್ಯರಿದ್ದಾರೆ. ಒಟ್ಟು ಟೋಟಲ್ ಆಗಿ ಹೇಳ್ಬೇಕು ಅಂದರೆ ವಿಧಾನಸಭೆ ಗರಿಷ್ಠ ಸದಸ್ಯರ ಸಂಖ್ಯೆ ಐನೂರನ್ನು ಮೀರಿರಬಾರದು. ಇದು ಓನ್ಲಿ ಕರ್ನಾಟಕಕ್ಕಲ್ಲ, ಭಾರತದ ಎಲ್ಲ ರಾಜ್ಯಗಳಿಗೆ ಅನ್ವಯವಾಗುತ್ತೆ. ವಿಧಾನಸಭೆಯ ಗರಿಷ್ಠ ಸದಸ್ಯರ ಸಂಖ್ಯೆ ಐನೂರನ್ನು ಮೀರಿರಬಾರದು ಮತ್ತು ಕನಿಷ್ಠ ಮಿನಿಮಮ್ ಅರವತ್ತು ಜನ ಸದಸ್ಯರು ಇರಲೇಬೇಕು. ಕರ್ನಾಟಕಕ್ಕೆ ನಿಗದಿಯಾಗಿರುವ ರಾಜ್ಯಸಭಾ ಸದಸ್ಯರ ಸಂಖ್ಯೆ ಎಷ್ಟು? ಅಂದರೆ ಕರ್ನಾಟಕದಿಂದ ರಾಜ್ಯಸಭೆಗೆ ಹೋಗುವ ಸದಸ್ಯರ ಸಂಖ್ಯೆ ಎಷ್ಟು? ಹನ್ನೆರಡು ಜನ ಸದಸ್ಯರು. ಭಾರತದ ಮೂಲ ಸಂವಿಧಾನವು ಒಳಗೊಂಡಿದ್ದಂತಹ ಭಾಗಗಳು, ವಿಧಿಗಳು ಮತ್ತು ಪರಿಶಿಷ್ಟಗಳು ಕ್ರಮವಾಗಿ ಹೀಗಿವೆ. ಅಂದರೆ ಭಾರತದ ಮೂಲ ಸಂವಿಧಾನವು ಒಟ್ಟು ಎಷ್ಟು ಭಾಗಗಳು, ವಿಧಿಗಳು ಮತ್ತು ಪರಿಶಿಷ್ಟಗಳನ್ನು ಒಳಗೊಂಡಿತ್ತು? ಇಪ್ಪತ್ತೆರಡು ಭಾಗಗಳು, ಮುನ್ನೂರ ತೊಂಬತ್ತೈದು ವಿಧಿಗಳು, ಎಂಟು ಪರಿಶಿಷ್ಟಗಳನ್ನು ಮೂಲ ಸಂವಿಧಾನ ಒಳಗೊಂಡಿತ್ತು. ಭಾರತದ ಮೂಲ ಸಂವಿಧಾನದಲ್ಲಿ ನಮೂದಿಸಲಾದ ರಾಜ್ಯಗಳ ಸಂಖ್ಯೆ ಎಷ್ಟು? ಅಂದರೆ ನಮ್ಮ ಸಂವಿಧಾನದಲ್ಲಿ, ಮೂಲ ಸಂವಿಧಾನದಲ್ಲಿ ಎಷ್ಟು ರಾಜ್ಯಗಳ ಸಂಖ್ಯೆಯನ್ನು ನಮೂದಿಸಲಾಗಿದೆ? ಹದಿನಾಲ್ಕು, ಹದಿನೆಂಟು, ನಿಗದಿಸಿಲ್ಲ, ಇಪ್ಪತ್ತೊಂದು. ಇದಕ್ಕೆ ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಇದಕ್ಕೆ ಸರಿಯಾದ ಉತ್ತರವನ್ನು ಪ್ರಕಟಿಸುತ್ತೇನೆ. ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿರಿ.